ಕುಕ್ಮದ.
ಸ್ನ್ಯಾಪ್ ಅಲ್ಲಲ್ಲಿ ವಿಡಿಯೋನ ವಿಡಿಯೋನೇ ಮಾಡತ್ರಿ.
Hi friends, welcome back to our channel ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ. ಎಷ್ಟಾಗೈತೆ ಅಂದರೆ ಟೈಮಿಂಗು ಹತ್ತುವರೆ ಆಗೈತಿ. ಹಂಗಾಗಿ ನಾವು ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ಡ್ರೆಸ್ ಹಾಕ್ಕೊಂಡು ಎಲ್ಲಿಗಪ್ಪ ರೆಡಿ ಆಗ್ಯಾರ ಅಂದ್ಕೊಂಡಿರ್ಬೋದು. ನಾನು ಇವಾಗ ಒಂದು ಫಂಕ್ಷನ್ಗೆ, ಮನೆ ಗೃಹ ಪ್ರವೇಶ ಮತ್ತು ಮದುವೆ ಎರಡು ಫಂಕ್ಷನ್ಗೆ ನಡ್ದೀನಿ ರೀ. ನಾನು ಅಮ್ಮ ಅವ್ರು ನಡ್ದೀವಿ ರೀ. ಹಂಗಾಗಿ ನೋಡೋಣ ಎಷ್ಟಾಗುತ್ತೆ ಅಲ್ಲಿ ನೋಡಿಬಿಟ್ಟು ನಾನು ವಿಡಿಯೋ ಮಾಡ್ತೀನಿ, ಮಾಡಿಬಿಟ್ಟು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಅಮ್ಮ ಹೋಗ್ತೀವಿ, ನೋಡೋಣ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡು ಬಂದು ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರು ಹೊಸಬ್ರು ನೋಡ್ತಾ ಇದ್ರು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ನಿಮ್ಗೆ ಕೇಳ್ತಾ ಇದ್ದೀನಿ. ನಿಮ್ಗೆ ಆಮೇಲೆ ಮತ್ತೆ ಸಿಗ್ತೀನಿ. ಇವಾಗ ನೋಡಿರಿ, ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೊಂಟೀನಿ ರೀ. ಸ್ಯಾರಿ ಎಲ್ಲೇ ಅಂತಂದು ಶೆಕೆ ಆಗ್ತದೆ ಅಂತಂದ್ಬಿಟ್ಟು ನಾನು ಹಾಕ್ಕೊಂಡಿಲ್ಲ, ಹಂಗಾಗಿ ಡ್ರೆಸ್ಸೇ ಹಾಕ್ಕೊಂಡು ನಡ್ದೆ ನೋಡಿರಿ. ಮತ್ತು ಆಮೇಲೆ ನಿಮ್ಗೆ ಸಿಗ್ತೀನಿ. ಇವಾಗ ಟೈಮಿಂಗ್ ಹತ್ತುವರೆ ಆಗೈತಿ. ಇವಾಗ ವ್ಲಾಗು ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಹಾಗಾಗಿ ಇವತ್ತಿನ ರೂಟೀನ್ ಯಾವ ಥರ ಏನು ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ. ಇವತ್ತು ಗುರುವಾರದ ವ್ಲಾಗ್ ಫ್ರೆಂಡ್ಸ. ನಾನು ಕೂಡ ಇವತ್ತು ಉಪವಾಸ, ಹಾಗಾಗಿ ಏನು ಊಟ ಮಾಡಲ್ಲ. ಮಧ್ಯಾಹ್ನನೇ ಉಪವಾಸ ಬಿಡ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋಗ್ತೀನಲ್ಲ, ಅಲ್ಲೇ ಉಪವಾಸ ಬಿಡ್ತೀನಿ. ಮತ್ತು ರಾತ್ರಿ ಒಂದಿಷ್ಟು ಅನ್ನ ತೊಗೊಂಡು ಅಷ್ಟೇ ನೈಟ್ ಅಷ್ಟೇ ಮಲ್ಕೊಂಡ್ಬಿಡ್ತೀನಿ. ಒಂದಿಷ್ಟು ಅನ್ನ ಇಲ್ಲಾಂದ್ರೆ ಏನಾರ ಒಂದಿಷ್ಟು ಚಹಾ ಕಾಫಿ ಅಷ್ಟು ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ಮತ್ತು ರಾತ್ರಿ ಏನು ಇದು ಮಾಡೋಂಗಿಲ್ಲ, ಮಧ್ಯಾಹ್ನ ಉಪವಾಸ ಬಿಡೋದ್ರಿಂದ. ಹಂಗಾಗಿ ಇವತ್ತು ಏನಂದ್ರೆ ಗಟ್ಟಿ ಪಲ್ಯ ಮಾಡೀನಿ ರೀ, ಅನ್ನ ಮಾಡ್ಕೊಂಡ್ರಿ ರೀ ಮಕ್ಕಳಿಗೆ ಊಟ ಮಾಡೋಕ್ರೆ. ನಿನ್ನೆ ಮಾಡಿದ ರೊಟ್ಟಿ ಇದ್ದವು ರೀ. ಹಂಗಾಗಿ ನಾನೇನು ಇವತ್ತು ಮತ್ತು ರೆಸಿಪಿಯನ್ನು ಶೇರ್ ಮಾಡಿಲ್ಲ ಫ್ರೆಂಡ್ಸ್. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ಅಮ್ಮ ಅವರು ಸ್ವಲ್ಪ ಡ್ರೆಸ್ ಇದು ಸೀರೆ ತೊಗೊಂಡು ಬರ್ತೀನಿ ಅಂದಿದ್ರು. ಗೃಹ ಪ್ರವೇಶ ಇತ್ತಲ್ಲ, ಅಲ್ಲಿ ಹೋಗ್ಬೇಕಲ್ಲ ಅವ್ರಿಗೆ ಮಾಡೋಕ್ಕೋಸ್ಕರ ನಮ್ಮ ತಮ್ಮ ಅಮ್ಮ ಹೋಗಿದ್ದರು. ಹಾಗಾಗಿ ನಮ್ಮ ದೊಡ್ಡಪ್ಪರ ಶಾಪ್ ಇತ್ತು, ಮೆಡಿಕಲ್ ಶಾಪು. ಅಲ್ಲಿ ಒಂದು ಸ್ವಲ್ಪ ಕುಂತ್ರಾಯ್ತು, ಬಿಸಿಲು ಜಾಸ್ತಿ ಇತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಕುಂತು ಮಾತಾಡ್ತಾಯಿದ್ವಿ. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ನಿಮಗೂ ಶೇರ್ ಮಾಡಿದ್ರಾಯ್ತು ಅಂದ್ಬಿಟ್ಟು. ನಮ್ಮ ದೊಡ್ಡಪ್ಪರದ್ದು ಮೆಡಿಕಲ್ ಅದಲ್ಲ ಫ್ರೆಂಡ್ಸ್. ಹಂಗಾಗಿ ಆ ಹುಡುಗಿಯರನ್ನು ಕೂಡ ನೋಡಿ ಹೌದಾ ಅಂತಂದು ನಗ್ತಾಯಿದ್ರು. ತಗೊಳಕತ್ತೀನಲ್ಲ, ಏನೋ ವಿಡಿಯೋ ಮಾಡಕತ್ತಾರ ಏನೋ ಏನೋ ಅಂತಂದ್ಬಿಟ್ಟು.
ಹಾಗೆ ಅಮ್ಮನೂ ಕೂಡ ಹೋಗಿ ಸೀರೆ ತೊಗೊಂಡು ಬಂದ್ರು ರೀ ಅವ್ರಿಗೆ ಆಯರಿ ಮಾಡೋಕ್ಕೋಸ್ಕರ. ಇವಾಗ ನಾವು ಅಲ್ಲಿ ಹೋಗಿ ರೀಚ್ ಆದ್ವಿ. ಇವಾಗ ಅಮ್ಮ ಅವ್ರಿಗೆ ಕರೆದ್ಬಿಟ್ಟು ಬಟ್ಟೆ ಆಯರಿ ಮಾಡಕತ್ತಾರೆ ನೋಡಿ ಫ್ರೆಂಡ್ಸ್. ಅದನ್ನು ಕೂಡ ನಿಮಗೆ ಶೇರ್ ಮಾಡಕತ್ತೀನಿ. ಹಾಗೆ ತುಂಬಾ ಚೆನ್ನಾಗಿ ಮನೆ ಕಟ್ಸಿದ್ರು. ನಾವು ತಿರುಗಾಡಿ ನೋಡಿದ್ವಿ. ಮತ್ತು ಅವರು ಪದ್ಧತಿ ಅಂದ್ರೆ ಅವರು ಆಂಧ್ರ ಮಂದಿ ಎಲ್ಲ ಫ್ರೆಂಡ್ಸ್, ಹಂಗಾಗಿ ಅವ್ರ ಪದ್ಧತಿ ಒಳಗೆ ಏನೇ ಹೆಂಗೆ ಹೆಂಗೆ ಮಾಡಬೇಕು ಪೂಜಾದ್ದು ಅದೆಲ್ಲ ನವಗ್ರಹದ್ದು ಮತ್ತು ಪೂಜೆನೂ ಮಾಡಿದರು. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದರೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗೇನು ಸಿಸ್ಟಮ್ ಬಂದವಲ್ಲ ಫ್ರೆಂಡ್ಸ್, ಹಂಗಾಗಿ ಅದೇ ಸಿಸ್ಟಮೇ ರೂಮ್ಗಳು, ಕಿಚನ್ ರೂಮ್ ಆಗಲಿ ಬೆಡ್ರೂಮ್ ಅದು ಇವಾಗ ಕೆಳಗಿರೋದು ಅವ್ರು ಇರ್ತಾರೆ ಫ್ರೆಂಡ್ಸ್. ಮೇಲ್ಗಡೆ ಒಂದು ಸೆಕೆಂಡ್ ಫ್ಲೋರ್ ರೂಮ್ ಅದ, ಅದನ್ನು ಕೂಡ ಬಾಡಿಗೆ ಅವ್ರಿಗೆ ಕಟ್ಸ್ಕೊ ಸಿಂಪಲ್ಲಾಗಿ ಕಟ್ಸ್ಯಾರ. ತಾವು ಇರೋಕೆ ಮಾತ್ರ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಕೊಂಡಾರ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಕಟ್ಸ್ಯಾರ. ಅವ್ರ ಮಗಳಿಗೆ ಬಟ್ಟೆ ಆಯರಿ ಮಾಡ್ತಾ ಇರೋದು ನಮ್ಮ ಅಮ್ಮನ ಫ್ರೆಂಡ್ ಮಗಳಿಗೆ. ಅದನ್ನು ಆಯಿತು. ಬೆಡ್ರೂಮು ಕೂಡ ಎರಡಿತ್ತು. ಮತ್ತು ದೇವ್ರ ಮನೆಯೂ ಕೂಡ ಅಷ್ಟೇ ಚೆನ್ನಾಗಿ ಕಟ್ಸಿದ್ರು. ಕಿಚನ್ ರೂಮ್ ಅದು ಎಲ್ಲನೂ ತುಂಬಾ ಸೂಪರಾಗಿ ಕಟ್ಸ್ಯಾರ ಫ್ರೆಂಡ್ಸು. ನಮಗೂ ನೋಡಿ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕಟ್ಸ್ಯಾರ ಅಂದ್ರೆ ಬೇಡ. ಮತ್ತು ಹಾಗೆ ಸೆಕೆಂಡ್ ಫ್ಲೋರ್ ರೂಮನ್ನು ಹೋಗಿ ನೋಡ್ಕೊಂಬರ್ರಿ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ಕೂಡ ನಾವು ಮೇಲೆ ಹೋಗ್ಬಿಟ್ಟು ನೋಡ್ತಾಯಿದ್ವಿ. ಮತ್ತು ಅವರು ಆಂಧ್ರ ಮಂದಿ ಹೋಟೆಲ್ ಇಟ್ಟಾರಲ್ಲ ಫ್ರೆಂಡ್ಸ್, ಚಿಕ್ಕದೊಂದು ಹೋಟೆಲು. ಅವರು ಕೆಲಸ ಮಾಡೋರಿಗೆ ಕೂಡ ಥರ್ಡ್ ಫ್ಲೋರ್ ರೂಮಲ್ಲಿ ಒಂದು ರೂಮ್ ಮಾಡ್ಯಾರ ಅವ್ರಿಗೆ ಇರೋಂಥದ್ದು ಕೂಡ ಇರೋದಕ್ಕೋಸ್ಕರ. ಯಾಕಂದರೆ ಬೇರೆ ಅಲ್ಲಿ ಕಡೆ ಮತ್ತೆ ಯಾಕೆ ಬಾಡಿಗೆ ಅಂದ್ಬಿಟ್ಟು ಅವರಲ್ಲಿ ಮೇಲ್ಗಡೆ ಕಟ್ಟಿಸಿ ಅದನ್ನು ಒಂದು ಮೇಲ್ಗಡೆ ಹೋಗಲಿಲ್ಲ, ಸೆಕೆಂಡ್ ಫ್ಲೋರ್ ರೂಮ್ ಅಷ್ಟೇ ಹೋಗಿ ನೋಡ್ಕೊಂಬಂದ್ವಿ ಫ್ರೆಂಡ್ಸ್. ಕೆಳಗೆ ಯಾವ ಥರ ಅದಂದ್ರೆ ಮೇಲ್ಗಡೆನೂ ಅದೇ ಥರ ಸೇಮ್, ಅಂದ್ರೆ ಸಿಂಪಲ್ಲಾಗಿ ಮಾಡ್ಯಾರ ಅಲ್ಲಿ ರೂಮ್ಗಳು ಕಟ್ಟ್ಯಾರ ಸಿಂಪಲ್ಲಾಗಿ ಮೇಲೆ ಸೆಕೆಂಡ್ ಫ್ಲೋರ್ ರೂಮ್ದಾಗ. ಸ್ಕೂಲು ಸ್ಟಾಪಲ್ಲಿ ಸರ್ದು ರಿಲೇಟಿವ್ದು ಮ್ಯಾರೇಜ್ ಇತ್ತು ಫ್ರೆಂಡ್ಸ್. ಅಲ್ಲಿನೂ ಹೋಗಿ ಅವ್ರಿಗೆ ಭೇಟಿಯಾಗಿ ಅಕ್ಷತೆ ಕಾಳು ಹಾಕ್ಬಿಟ್ಟು ಅಮ್ಮ ಒಂದು ಸ್ವಲ್ಪ ಊಟ ಮಾಡಿಕೊಂಡ್ರು. ನಾನು ಮಾಡಲಿಲ್ಲ, ಯಾಕಂದ್ರೆ ಅಲ್ಲೇ ಮನೆ ಓಪ್ನಿಂಗ್ದಾಗ ಮಾಡಿದ್ನಲ್ಲ ಗೃಹ ಪ್ರವೇಶದಾಗ, ಹಂಗಾಗಿ ನಾ ಮಾಡಲಿಲ್ಲ. ಅಮ್ಮ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಅಲ್ಲಿ ಅಕ್ಷತೆ ಕಾಳು ಹಾಕ್ಬಿಟ್ಟು ನಾವೇ ಬಂದುಬಿಟ್ವಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ, ಈವ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಾನು ಮತ್ತು ಮಧ್ಯಾಹ್ನ ಬಿಸಿಲಲ್ಲಿ ಬಂದೆ, ಹಂಗಾಗಿ ನಾನು ಮತ್ತೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ತುಂಬಾ ತುಂಬ ಬಿಸಿಲು, ಸೆಕೆ. ಮತ್ತು ನಮ್ಮ ಅಮ್ಮನ ಫ್ರೆಂಡ್ ಇದ್ದರು, ಮನೆ ಗೃಹ ಪ್ರವೇಶ ಇತ್ತು ಫ್ರೆಂಡ್ಸ್, ಹಂಗಾಗಿ ಅಲ್ಲಿ ಹೋಗಿದ್ವಿ. ಅದು ಮುಗಿಸ್ಕೊಂಡು ಮತ್ತು ನಮ್ಮ ಸ್ಟಾಪಲ್ಲಿ ಮತ್ತು ಅವರು ನಮ್ಮ ಸ್ಟಾಪ್ ಹೆಡ್ ಮಾಸ್ಟರ್ ಮನೆಯವರು ಅವ್ರ ಫ್ಯಾಮ್ಲಿ ಅವ್ರದ್ದು ಮ್ಯಾರೇಜ್ ಇತ್ತು, ಅವ್ರ ಚಿಕ್ಕಪ್ಪನ ಮಕ್ಕಳದೇನು ಅದು ಇತ್ತಂತ ಫ್ರೆಂಡ್ಸ್. ಹಂಗಾಗಿ ಅವರು ಹೇಳಿದರು ಫ್ರೆಂಡ್ಸ್. ಹಂಗಾಗಿ ಅದನ್ನು ಕೂಡ ಅಲ್ಲಿನೂ ಹೋಗಿಬಿಟ್ಟು ಅವ್ರಿಗೆ ಭೇಟಿಯಾಗಿ ಮತ್ತು ಬಂದ್ವಿ ಫ್ರೆಂಡ್ಸ. ಊಟ ಅಂತ ನಾನು ಅಲ್ಲೇ ಮಧ್ಯಾಹ್ನನೇ ಮುಗಿಸಿದೆ. ಹಂಗಾಗಿ ತುಂಬಾ ನೋಡಿರಿ, ಊಟ ಮಾಡೋದು ಕಡಿಮೆ ಇದ್ದರೂ ಕೂಡ ಬೇಸಿಗೆ ಟೈಮಲ್ಲಿ ತುಂಬಾ ನೀರು ಕುಡಿಸ್ತದ. ಹಂಗಾಗಿ ಸೆಕೆ ಜಾಸ್ತಿ ಅಲ್ಲ, ಹಂಗೆ ಬಿಸಿಲಿಗೆ ಹಂಗಾಗಿ ತುಂಬಾ ನೀರು ಕುಡಿದು ಕುಡಿದು ಫುಲ್ ಹೊಟ್ಟೆನೇ ತುಂಬೋಗ್ಬಿಟ್ಟದ ಫ್ರೆಂಡ್ಸ್. ಇನ್ನಾದ್ರೂ ನನ್ಗೆ ನೀರು ಕುಡಿತಾನೆ ಇರ್ಬೇಕು ಅನಿಸ್ತಾ ಇದೆ. ಹಂಗಾಗಿ ನನ್ಗೆ ಬಂದ ನಂತರ ಮಾಡೋಕ್ಕಾಗಲಿಲ್ಲ. ಅದ್ರಾಗ ಇಲ್ಲಿ ಮನೆಯಲ್ಲಿ ಕೆಲಸ ಕೂಡ ನಡೆದದಲ್ಲ, ಚಿಕ್ಕ ಪುಟ್ಟ ಕೆಲಸ ಮಾಡ್ಸಕತ್ತಾರ ಅಮ್ಮ. ಹಂಗಾಗಿ ಅದನ್ನು ಕೂಡ ಬಂದ ನಂತರ ನನಗೆ ಬಟ್ಟೆ ತೊಳೆದಾಗಲಿಲ್ಲ. ಇವಾಗ ಜಸ್ಟ್ ಬಟ್ಟೆ ಅದಾರ ಎಲ್ಲ ತೊಳೆದ್ಬಿಟ್ಟು ನಾನು ಬಂದು ದೀಪದ ಹಚ್ಚಿ ಇವಾಗ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ನೋಡೋಣ ಇಲ್ಲಿ ಇವತ್ತಿನ ವಿಡಿಯೋ ಯಾವ ಥರ ಬರ್ತದೆ, ಹೆಂಗೆ ಬಂದದ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್. ಇಲ್ಲಿ
ಫ್ರೆಂಡ್ಸ, ನಾನು ಮಕ್ಕಳಿಗೆಲ್ಲ ಬಟ್ಟೆ ತೊಗೋಬೇಕಂದಿದ್ದೆ. ಅಮ್ಮ ಒಂದು ಸಾಯಂಕಾಲ ನನ್ನ ಮಗನಿಗೆ, ದೊಡ್ಡ ಮಗನಿಗೆ ಹೊರಗಡೆ ಕರ್ಕೊಂಡು ಹೋಗಿದ್ದರು. ಹಂಗಾಗಿ ನನಗೂ ಗೊತ್ತಿರಲಿಲ್ಲ. ಸರ್ಪ್ರೈಸ್ ಕೊಟ್ಟಾರ ನೋಡಿರಿ. ಹೋಗಿ ಅವರೇ ಶಾಪ್ ಮಾಡಿಕೊಂಡು ತೊಗೊಂಡು ಬಂದಾರ್ರಿ ಮೂವರಿಗೆ. ದೊಡ್ಡವನಿಗೆ ಎರಡು ಶರ್ಟು ಒಂದು ಪ್ಯಾಂಟ್ ತೊಗೊಂಡಾರ್ರಿ. ಈ ಕಡೆ ಅವರಿಬ್ರಿಗೆ ಒಂದೊಂದು ಜೊತೆ ಒಂದು ಶರ್ಟು ಒಂದು ಪ್ಯಾಂಟು ಒಂದು ಶರ್ಟು ಒಂದು ಪ್ಯಾಂಟು ತೊಗೊಂಡಾರ್ರಿ. ಹಾಗಾಗಿ ಇವಾಗ ಹಾಕ್ಕೊಂಡು ತೋರ್ಸಕತ್ತಾರ್ರಿ ಮಕ್ಕಳೆಲ್ಲ. ಅಮ್ಮನೂ ಕೂಡ ಇವಾಗ ಬಂದರ್ರಿ, ಅವ್ರು ಹಾಕೊಳ್ಳೋದು ನೋಡ್ತಾಯಿದ್ದರು. ಈಗ ನಾನು ಕೂಡ ಏನು ಗುರ್ತಿರ್ಲಾರ್ದೆ ತಂದುಬಿಟ್ರಿ ಅಂತಂದು ಹೇಳ್ತಾ ಇದ್ದೆ ಅಮ್ಮಗೆ. ನಾವು ಹಂಗೆ ಹೋಗಿದ್ವಿ ಹೊರಗಡೆ, ತೊಗೊಂಬಂದ್ರೆ ಆಯ್ತು ಅಂತಂದು ಕೊಡಿಸ್ಕೊಂಡು ಕರ್ಕೊಂಡು ಬಂದೀನಿ ಅಂತಂದು ಅಮ್ಮ ಅನ್ನಕತ್ತಿದ್ರು ಫ್ರೆಂಡ್ಸ. ನನ್ಗೆ ಗುರ್ತಿರ್ಲಾರ್ದೆ ಹೋಗಿ ಕೊಡಿಸ್ಕೊಂಬಂದಾರ ನೋಡಿರಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಬಟ್ಟೆ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಬಟ್ಟೆಗಳು ಮೂವರು ಬಟ್ಟೆ ಹಾಕ್ಕೊಂಡು ನನ್ನ ಚಂದ ಕಾಣಿಸ್ತದೆ, ನನ್ನ ಚಂದ ಕಾಣಿಸ್ತದೆ ಅಂತಂದು ಹಾಕ್ಕೊಂಡು ತೋರ್ಸಕತ್ತಾರೆ. ಹಾಗೆ ವಿಡಿಯೋ ಮಾಡು ಅಂತಂದ್ರು, ವಿಡಿಯೋ ಮಾಡಿಕೊಂಡೆ, ಹಾಗೆ ಫೋಟೋನು ತಗೊಂಡ್ರಿ. ಹಾಗಾಗಿ ಹೆಂಗಿತ್ತು ರೀ ಫ್ರೆಂಡ್ಸ ಶಾಪಿಂಗ್ ಮಕ್ಕಳದೆಲ್ಲ ಅನ್ನೋದು ನಿಮ್ಗೆ ಇಷ್ಟ ಆಗಿತ್ತಂದರೆ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು ಮಕ್ಕಳ ಬಟ್ಟೆ ನೋಡಿ. ಈಗ ಹೊಸ್ದಾಗಿ ಬಂದಿತ್ತಂತ ಹಂಗಾಗಿ ಅಮ್ಮ ಕೊಡಿಸ್ಕೊಂಬಂದಾರ, ಅವ್ರಿಗೆ ಇಷ್ಟ ಇದ್ದಿದ್ದು. ಹಂಗಾಗಿ ನಾನು ಏನೂ ಅನ್ನಲಿಲ್ಲ, ಅವ್ರ ಇಷ್ಟ ಅಲ್ಲ, ಅವ್ರಿಗೆ ಕೊಡಿಸ್ಯಾರ ಉಟ್ಕೊಳ್ಲಿ ಅಂದ್ಬಿಟ್ಟು.
ಯಾಕಂದರೆ ಇವಾಗ ಮತ್ತೇನು ಮಾಡೋಂಗಿಲ್ಲ ಫ್ರೆಂಡ್ಸ, ಅದಕ್ಕೋಸ್ಕರ ಈವ್ನಿಂಗೇ ಮುಗಿಸಾಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಹೊಸ ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡೋ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.